ಪರಂಪರೆಯಿಂದ ಮಾಡಿಕೊಂಡು ಬಂದ gojjavalakki ಇವಾಗ ಮಾಡಿದ್ದೀನಿ. ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. poornashri srushtiಗೆ ಸ್ವಾಗತ. ಇದು ಒಂದೂವರೆ ಪಾವು ಅಂದರೆ ಸುಮಾರು ಎರಡು ಮೂರು ಬಟ್ಲಷ್ಟು ಅವಲಕ್ಕಿಗೆ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಬೆಲ್ಲನೂ ಇದು ಇಷ್ಟು ಬೆಲ್ಲನೂ ಹಾಕ್ಕೊಳ್ತೀನಿ. poornashri srushtiಗೆ ಸ್ವಾಗತ. ಎಣ್ಣೆಗ ಒಂದು ಎರಡು ಮೂರು ದೊಡ್ಡ ಚಮಚ ಅಂದರೆ ಬಡಿಸೋ ಚಮಚ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಮೊದಲು ಬರೀ ಕಡಲೆಕಾಯಿ ಬೀಜ ಹಾಕ್ಕೊಳ್ತೀನಿ. ಇದು ಸಣ್ಣ ಉರಿಲಿ ಕರೆದು ತೆಗೆದಿಟ್ಕೊಂಡ್ಬಿಡೋಣ. ಅವಲಕ್ಕಿನ ಮಿಕ್ಸಿಲಿ ಈ ಸಲ ಒಂದು ಸಲ ಪಲ್ಸ್ಗೆ ಹಾಕ್ಕೊಂಡ್ರೆ ಟರ್ ಅನ್ಸ್ಕೊಂಡ್ರೆ ಸಾಕು, ಅಥವಾ ಹೆಚ್ಚಂದರೆ ಎರಡು ಸೆಕೆಂಡು ಹಾಕಿದ್ದನ್ನು ಇದನ್ನು ಚೆನ್ನಾಗಿ ನೀರು ಹಾಕಿ ತೊಳೆದು ಬಗ್ಸ್ಕೊಳ್ಳೋಣ. ಹೀಗೆ ಇಷ್ಟಿರಲಿ. ಸುಮಾರು ಎರಡು ಬಟ್ಲಿಗಿಂತ ಸ್ವಲ್ಪ ಜಾಸ್ತಿ ಇದೆ ಅವಲಕ್ಕಿ. ಎರಡು ಚಮಚದಷ್ಟು ಸಾರಿನ ಪುಡಿ ಹಾಕ್ಕೊಂಡಿದ್ದೀನಿ. ಒಂದೆರಡು ಚಮಚದಷ್ಟು ಎಳ್ಳು ಹುರಿದು ಪುಡಿ ಮಾಡ್ಕೊಂಡಿದ್ದೀನಿ. ಹುಣಸೆಹಣ್ಣಿಗೆ ಉಪ್ಪು ಬೆಲ್ಲ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಈಗ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕ್ಕೊಳ್ತೀನಿ. ಕಡಲೆಕಾಯಿ ಬೀಜ ಎಲ್ಲ ತೆಗೆದಿಟ್ಕೊಂಡಿದ್ದೀವಿ ನಾವಿವಾಗ. ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಈಗ ಒಲೆ ಆರಿಸಿ ಸ್ವಲ್ಪ ಅರಿಶಿನ ಹಾಕ್ಕೊಳ್ತೀನಿ. ಒಂದು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಕಿವಿಚಿಟ್ಕೊಂಡಿದ್ದಂಥ ಹುಣಸೆ ಹಣ್ಣು ಮತ್ತು ಉಪ್ಪು ಬೆಲ್ಲ ರಸನ ಹಾಕ್ಕೊಂಡ್ಬಿಟ್ಟು ಈಗ ಒಲೆ ಹಚ್ತೀನಿ. ಇದು ಕುದೀತಾ ಇದೆ. ಇದಕ್ಕೆ ಸಾರಿನ ಪುಡಿನೂ ಹಾಕ್ಕೊಂಡ್ಬಿಡೋಣ. ಮತ್ತು ಎಳ್ಳು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅಕಸ್ಮಾತ್ ಹಾಕ್ಕೊಳ್ಳದೆ ಇದ್ರೂ ತೊಂದರೆ ಇಲ್ಲ, ಮಾಡಬಹುದು. ಇದಿಷ್ಟು ಒಂದು ಸ್ವಲ್ಪ ಕುದೀಲಿ ಚೆನ್ನಾಗಿ. ಈಗ ಈಗಷ್ಟೇ ನಾವು ತೊಳೆದು ಬಗ್ಗಿಸ್ಕೊಂಡಿದ್ದು, ಅದು ಒಗ್ಗರಣೆ ಹಾಕಿದ್ದಷ್ಟೇ ತೊಳೆದು ಬಗ್ಸಿದ ಮೇಲೆ ಇವಾಗ ಇದನ್ನು ಹಾಕ್ಬಿಡೋಣ ಒಗ್ಗರಣೆಗೆ. ಒಂದು ನಿಮಿಷ ಕುದೀತಿದೆ ಅಷ್ಟೇ. ನೋಡಿ ಇಷ್ಟ ಆಗಿದೆ. ಈಗ ಈ ಅವಲಕ್ಕಿನ ಇದಕ್ಕೆ ಹಾಕ್ಕೊಳ್ಳೋಣ.
ನೋಡಿ, ಈಗ ನಿಧಾನಕ್ಕೆ ಕಲಿಸ್ತಾ ಒಂದು ಸ್ವಲ್ಪ ಹೊತ್ತು ಹುರಿಬೇಕು ಇದನ್ನು. ಇದಕ್ಕೆ ಒಣಕೊಬ್ಬರಿ ತುರಿ ತುರಿ ಹಾಕ್ಕೊಳ್ಳೋಣ. ಇಲ್ಲಾಂದರೆ ಹಸಿ ತೆಂಗಿನಕಾಯಿ ಕೂಡ ಹಾಕ್ಕೋಬಹುದು. ಇವಾಗ ನನ್ನ ಹತ್ರ ಇದಿದೆ, ಅದರಿಂದ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಒಂದು ನಿಮಿಷ ಹುರಿಯೋಣ, ಒಂದೆರಡು ನಿಮಿಷ ಹುರಿಬೇಕು. ಹುರಿ ಸ್ವಲ್ಪ ಜಾಸ್ತಿ ಬೇಕಿದ್ರೆ ಇವಾಗ ಮಾಡ್ಕೋಬಹುದು. ಈಗ ನೋಡಿ, ಒಂದು ಎರಡು ಮೂರು ನಿಮಿಷನೇ ಹುರಿದಿದ್ದೀನಿ ಚೆನ್ನಾಗಿ. ಈಗ ಇದನ್ನು ತಳ ಹತ್ತೋಕೆ ಬಿಟ್ಟರೆ ಚಕ್ಕೆ ಚೆನ್ನಾಗಿರುತ್ತೆ ಅಂತ ಕೆಲವರು ಇಷ್ಟಪಟ್ಟು ಮಾಡಿಸ್ಕೊತಾರೆ. ಇವಾಗೆಲ್ಲ ಆಗಿದೆ. ಇದಕ್ಕೆ ಕಡಲೆಕಾಯಿ ಬೀಜ ಹಾಕ್ಬಿಡೋಣ. ಸರ್ವ್ ಮಾಡುವಾಗಾದರೂ ಕೂಡ ಹಾಕ್ಕೋಬಹುದು. ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಯಾರಿಗೆ ಚೆನ್ನಾಗಿರಲ್ಲ ಹೇಳಿ.